ಜಗದ್ಗುರು ಶ್ರೀ ಮೌನೇಶ್ವರ ವಚನ ಮಾಲಿಕೆ ಸರಣಿ ಸಂಚಿಕೆ. ಹುಟ್ಟು ಬಣ್ಣದ ಮಡಿಕೆ ಮುಟ್ಟಿದರೆ ದೋಷವಿಲ್ಲ, ಮೃಷ್ಟಾನ್ನ ಕೆಡಲು ರುಚಿಯಿಲ್ಲ, ಗುರುನಾಥ ಕೊಟ್ಟ ವರವು ಪುಸಿಯಲ್ಲ ಬಸವಣ್ಣ. ವಚನದ ಅರ್ಥ: ದೈವದ ಒಲವು ಎಂದಿಗೂ ಹುಸಿಯಾಗದು ಎನ್ನುತ್ತದೆ ಈ ವಚನ. ಹುಟ್ಟಿದಾರಭ್ಯದಿಂದ ಶ್ರೀಮಂತಿಕೆ, ಬಣ್ಣದ ಬದುಕು ಅನುಭವಿಸುವವರಿಗೆ ಯಾವುದೇ ರೀತಿಯ ದೋಷ ಕಾಣದು. ಹಾಗೆಯೇ ಮೃಷ್ಟಾನ್ನವು ಹಳಸಿ ಕೆಟ್ಟರೆ ತನ್ನ ರುಚಿಯನ್ನೆಲ್ಲ ಕಳೆದುಕೊಂಡು ತಿನ್ನಲಿಕ್ಕೂ ಯೋಗ್ಯವಲ್ಲದಂಥ ಸ್ವರೂಪವನ್ನ ಪಡೆದು ವಾಕರಿಕೆ ಬರಿಸುತ್ತದೆ, ಅನಾರೋಗ್ಯಕ್ಕೆ ಕಾರಣವಾಗುತ್ತದೆ. ಇವೆಲ್ಲಕ್ಕೂ ಮಿಗಿಲಾಗಿ ಸರ್ವಶಕ್ತನಾದ ಗುರುನಾಥನು ಕೊಟ್ಟಂತಹ ವರವು ಎಂದೆಂದಿಗೂ ಹುಸಿಯಾಗದು ಎನ್ನುವುದು ಈ ವಚನದ ಅರ್ಥವಾಗಿದೆ.